ಹಲವಾರು ಉಮರಾಗಳು, ಹೆಸರು ಎತ್ತಿ ಹೇಳಬೇಕಾದ ಹಲವಾರು ಉಮರಾಗಳು ಇಲ್ಲಿದ್ದಾರೆ. ಎಲ್ಲರ ಉಪಸ್ಥಿತಿಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗುರುತಿಸ್ತಾ ಇದ್ದೇವೆ. ಸಿನಾನ್ ಸಕಾಫಿ ನಾಯಕತ್ವದಲ್ಲಿ ಘೋಷಣೆ ಮಂಡನೆ ನಡೆದಿದೆ.
ವೇದಿಕೆಯಲ್ಲಿ ಘೋಷವಾಕ್ಯವನ್ನು ಕೂಗುವುದಕ್ಕಾಗಿ ಸಿನಾನ್ ಸಕಾಫಿರವರು. ಇದೀಗ ವೇದಿಕೆಯಲ್ಲಿ ಘೋಷವಾಕ್ಯವನ್ನು ಕೂಗುತ್ತಾ ಇದೆ. ಜುಲು ಜುಲು ನಿನಾದದೊಂದಿಗೆ ಶಾಂತವಾಗಿ ಹರಿಯುವ ನೇತ್ರಾವತಿ ತಟದಲ್ಲಿ ಮತ್ತೊಂದು ಮುಗಿಲು ಮುಟ್ಟುವಂತೆ ಭೋರ್ಗರೆಸಲಿದೆ ಆಜಾದಿ.
ಹೇ ವಕ್ಫ್ ಹಮಾರಿ
ಆಜಾದಿ.
ಎಲ್ಲರೂ ಕೂಡ ಜೋರಾಗಿ ಆಜಾದಿ ಹೇಳಬೇಕು. ಹೇ ವಕ್ಫ್ ಹಮಾರಿ ಹೇ ಹಕ್ ಹಮಾರಿ ಹೇ ವಕ್ಫ್ ಹಮಾರಿ ಹೇ ಹಕ್ ಹಮಾರಿ ಹೇ ಜಾನ್ ಸೆ ಪ್ಯಾರಿ ಹೇ ಜಾನ್ ಸೆ ಪ್ಯಾರಿ ಹೇ ಪ್ಯಾರಿ ಪ್ಯಾರಿ ಹೇ ಪ್ಯಾರಿ ಪ್ಯಾರಿ ಆಜಾದ್ ದೇಶ ಮೇ ಆಜಾದ್ ದೇಶ ಮೇ ಹಮ್ ನಹಿ ಉಠೇಂಗೆ ಹಮ್ ನಹಿ ಉಠೇಂಗೆ ಹಮ್ ನಹಿ ರುಕೇಂಗೆ ಹಮ್ ನಹಿ ರುಕೇಂಗೆ ಹಮ್ ಲಡ್ಕೆ ಲೇಂಗೆ ಹಮ್ ಲಡ್ಕೆ ಲೇಂಗೆ ಹಮ್ ಲೇಕೆ रहेंगे ಹಮ್ ಲೇಕೆ रहेंगे ಹೇ ವಕ್ಫ್ ಹಮಾರಿ ಹೇ ಹಕ್ ಹಮಾರಿ ಹೇ ಜಾನ್ ಸೆ ಪ್ಯಾರಿ ಹೇ ಪ್ಯಾರಿ ಪ್ಯಾರಿ ಆಜಾದ್ ದೇಶ ಮೇ ಹಮ್ ನಹಿ ಉಠೇಂಗೆ ಹಮ್ ಲಡ್ಕೆ ಲೇಂಗೆ ಹಮ್ ಲೇಕೆ रहेंगे ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ,
ಆಜಾದಿ. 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 ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ,
ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ,
ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ.
ವಕ್ಫ್ ಆಸ್ತಿ ಬಿಟ್ಟು ಕೊಡಲ್ಲ,
ವಕ್ಫ್ ಆಸ್ತಿ ಬಿಟ್ಟು ಕೊಡಲ್ಲ,
ವಕ್ಫ್ ಆಸ್ತಿ ಬಿಟ್ಟು ಕೊಡಲ್ಲ,
ವಕ್ಫ್ ಆಸ್ತಿ ಬಿಟ್ಟು ಕೊಡಲ್ಲ.
ಕರಾಲ ಕಾನೂನು ಕಾಯ್ದೆಯನ್ನು,
ಕರಾಳ ಕಾನೂನು ಕಾಯ್ದೆಯನ್ನು,
ಕರಾಲ ಕಾನೂನು ಕಾಯ್ದೆಯನ್ನು,
ಕರಾಳ ಕಾನೂನು ಕಾಯ್ದೆಯನ್ನು
ಒಪ್ಪಲು ನಾವು ರೆಡಿ ಇಲ್ಲ,
ಒಪ್ಪಲು ನಾವು ರೆಡಿ ಇಲ್ಲ,
ಒಪ್ಪಲು ನಾವು ರೆಡಿ ಇಲ್ಲ,
ಒಪ್ಪಲು ನಾವು ರೆಡಿ ಇಲ್ಲ.
ವಕ್ಫ್ ಆಸ್ತಿಯ ಒಂದಿಂಚನ್ನು,
ವಕ್ಫ್ ಆಸ್ತಿಯ ಒಂದಿಂಚನ್ನು,
ವಕ್ಫ್ ಆಸ್ತಿಯ ಒಂದಿಂಚನ್ನು,
ವಕ್ಫ್ ಆಸ್ತಿಯ ಒಂದಿಂಚನ್ನು
ಬಿಟ್ಟು ಕೊಡಲು ಸಾಧ್ಯವೇ ಇಲ್ಲ,
ಬಿಟ್ಟು ಕೊಡಲು ಸಾಧ್ಯವೇ ಇಲ್ಲ,
ಬಿಟ್ಟು ಕೊಡಲು ಸಾಧ್ಯವೇ ಇಲ್ಲ,
ಬಿಟ್ಟು ಕೊಡಲು ಸಾಧ್ಯವೇ ಇಲ್ಲ.
ವಕ್ಫ್ ತಿದ್ದುಪಡಿ ಮಸೂದೆಯನ್ನು,
ವಕ್ಫ್ ತಿದ್ದುಪಡಿ ಮಸೂದೆಯನ್ನು,
ವಕ್ಫ್ ತಿದ್ದುಪಡಿ ಮಸೂದೆಯನ್ನು,
ವಕ್ಫ್ ತಿದ್ದುಪಡಿ ಮಸೂದೆಯನ್ನು
ಎಂದಿಗೂ ನಾವು ಒಪ್ಪಲ್ಲ,
ಎಂದಿಗೂ ನಾವು ಒಪ್ಪಲ್ಲ,
ಎಂದಿಗೂ ನಾವು ಒಪ್ಪಲ್ಲ,
ಎಂದಿಗೂ ನಾವು ಒಪ್ಪಲ್ಲ.
ಹಿಂಪಡೀರಿ, ಹಿಂಪಡೆಯಿರಿ,
ಹಿಂಪಡೆಯಿರಿ, ಹಿಂಪಡೆಯಿರಿ,
ಹಿಂಪಡೆಯಿರಿ, ಹಿಂಪಡೆಯಿರಿ,
ಹಿಂಪಡೆಯಿರಿ, ಹಿಂಪಡೆಯಿರಿ.
ಕರಾಲ ಕಾನೂನು ಹಿಂಪಡೆಯಿರಿ,
ಕರಾಳ ಕಾನೂನು ಹಿಂಪಡೆಯಿರಿ,
ಕರಾಲ ಕಾನೂನು ಹಿಂಪಡೆಯಿರಿ,
ಕರಾಳ ಕಾನೂನು ಹಿಂಪಡೆಯಿರಿ.
ವಕ್ಫ್ ಯಾರ ಔದಾರ್ಯವಲ್ಲ,
ವಕ್ಫ್ ಯಾರ ಔದಾರ್ಯವಲ್ಲ,
ವಕ್ಫ್ ಯಾರ ಔದಾರ್ಯವಲ್ಲ,
ವಕ್ಫ್ ಯಾರ ಔದಾರ್ಯವಲ್ಲ.
ವಕ್ಫ್ ನಮ್ಮ ಪೂರ್ವಜರ ಸೊತ್ತು,
ವಕ್ಫ್ ನಮ್ಮ ಪೂರ್ವಜರ ಸೊತ್ತು,
ವಕ್ಫ್ ನಮ್ಮ ಪೂರ್ವಜರ ಸೊತ್ತು,
ವಕ್ಫ್ ನಮ್ಮ ಪೂರ್ವಜರ ಸೊತ್ತು.
ಮುಟ್ಟಿದರೆ ನಿಮಗೆ ಆಪತ್ತು,
ಮುಟ್ಟಿದರೆ ನಿಮಗೆ ಆಪತ್ತು,
ಮುಟ್ಟಿದರೆ ನಿಮಗೆ ಆಪತ್ತು,
ಮುಟ್ಟಿದರೆ ನಿಮಗೆ ಆಪತ್ತು.
ವಕ್ಫ್ ಎಂಬುದು ಧರ್ಮದ ಭಾಗ,
ವಕ್ಫ್ ಎಂಬುದು ಧರ್ಮದ ಭಾಗ,
ವಕ್ಫ್ ಎಂಬುದು ಧರ್ಮದ ಭಾಗ,
ವಕ್ಫ್ ಎಂಬುದು ಧರ್ಮದ ಭಾಗ.
ಧರ್ಮದಲ್ಲಿ ಹಸ್ತಕ್ಷೇಪ,
ಧರ್ಮದಲ್ಲಿ ಹಸ್ತಕ್ಷೇಪ,
ಧರ್ಮದಲ್ಲಿ ಹಸ್ತಕ್ಷೇಪ,
ಧರ್ಮದಲ್ಲಿ ಹಸ್ತಕ್ಷೇಪ.
ಸರ್ಕಾರಕ್ಕಿಲ್ಲ ಅಧಿಕಾರ,
ಸರ್ಕಾರಕ್ಕಿಲ್ಲ ಅಧಿಕಾರ,
ಸರ್ಕಾರಕ್ಕಿಲ್ಲ ಅಧಿಕಾರ,
ಸರ್ಕಾರಕ್ಕಿಲ್ಲ ಅಧಿಕಾರ,
ಸರ್ಕಾರಕ್ಕಿಲ್ಲ ಅಧಿಕಾರ,
ಸರ್ಕಾರಕ್ಕಿಲ್ಲ ಅಧಿಕಾರ.
ನಮ್ಮ ಹಕ್ಕು ದಕ್ಕುವ ತನಕ,
ನಮ್ಮ ಹಕ್ಕು ದಕ್ಕುವ ತನಕ,
ನಮ್ಮ ಹಕ್ಕು ದಕ್ಕುವ ತನಕ,
ನಮ್ಮ ಹಕ್ಕು ದಕ್ಕುವ ತನಕ.
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ,
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ,
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ,
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ.
ಇದು ಉಲೆಮಾಗಳ ಹೋರಾಟ,
ಇದು ಉಲಮಾಗಳ ಹೋರಾಟ,
ಇದು ಉಲೆಮಾಗಳ ಹೋರಾಟ,
ಇದು ಉಲಮಾಗಳ ಹೋರಾಟ.
ಗಾಂಧಿ ನೆಹರು ಆಜಾದರು,
ಗಾಂಧಿ ನೆಹರು ಆಜಾದರು,
ಗಾಂಧಿ ನೆಹರು ಆಜಾದರು,
ಗಾಂಧಿ ನೆಹರು ಆಜಾದರು.
Doctor B R Ambedkar,
Doctor B R Ambedkar,
doctor B R Ambedkar,
doctor B R Ambedkar.
ಕಟ್ಟಿಕೊಟ್ಟ ಸಂವಿಧಾನವ,
ಕಟ್ಟಿಕೊಟ್ಟ ಸಂವಿಧಾನವ,
ಕಟ್ಟಿಕೊಟ್ಟ ಸಂವಿಧಾನವ,
ಕಟ್ಟಿಕೊಟ್ಟ ಸಂವಿಧಾನವ.
ಸುಡಲು ನೋಡುವ ದುರೂಲರನ್ನು,
ಸುಡಲು ನೋಡುವ ದುರುಳರನ್ನು,
ಸುಡಲು ನೋಡುವ ದುರುಳರನ್ನು,
ಸುಡಲು ನೋಡುವ ದುರುಳರನ್ನು.
ಕಸದ ತೊಟ್ಟಿಗೆ ಎಸೆಯೋಣ,
ಕಸದ ತೊಟ್ಟಿಗೆ ಎಸೆಯೋಣ,
ಕಸದ ತೊಟ್ಟಿಗೆ ಎಸೆಯೋಣ,
ಕಸದ ತೊಟ್ಟಿಗೆ ಎಸೆಯೋಣ.
ಹೇ ವಕ್ಫ್ ಹಮಾರಿ ಹೇ ಹಕ್ ಹಮಾರಿ ಹೇ ಹಕ್ ಹಮಾರಿ ಹೇ ಜಾನ್ ಸೆ ಪ್ಯಾರಿ ಹೇ ಪ್ಯಾರಿ ಪ್ಯಾರಿ ಹೇ ಪ್ಯಾರಿ ಪ್ಯಾರಿ आजाद देश में आजाद देश में नहीं उठेंगे, नहीं उठेंगे, नहीं रुकेंगे, नहीं रुकेंगे, लड़के लेंगे, लड़के लेंगे, लेके रहेंगे, लेके रहेंगे।
ಆಜಾದಿ, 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 ಆಜಾದಿ.